ಇದಕ್ಕೂ ಹಿಂಗೆ ಇತ್ತ ಸೇಮ್.
ಬಟ್
ಹಾಂ, ಮತ್ತೇನು?
ಕೊಡಿಸ್ತಿಲ್ಲ ಪಾಪ, ಕಾಡ್ಬೇಡ್ಲಪ್ಪ. ನೋಡಕ್ಕೂ ಏನ ನಿಂದ? ಗುಡುಗುಡು ಮುತ್ಯ ಬಂದಾನ, ಗಡಗಡ ಸದ್ದು ಮಾಡ್ಯಾನ, ಹಿಂಗ ಹೋಗ್ಬೇಕಂತಾರ.
ಹಾಂ.
ನಮ್ಮ ಕಡೆ ಹಂಗ, ಈ ಕಡೆ ಒಬ್ಬೊಬ್ರ ಕಡೆ ಹಿಂಗ.
Guys, welcome back to Mr Mrs YouTube channel. ನನಗೆ ಸ್ವಲ್ಪ ವ್ಲಾಗ್ ಮಾಡೋಕೆ ಪುರ್ಸೊತ್ತು ಸಿಗಾಕತ್ತಿಲ್ಲ. ನೀವು ಕಮೆಂಟ್ ಹಾಕಕ್ಕೆ ಗೊತ್ತೀರಿ, ಯಾಕಂದ್ರೆ ಡೈಲಿ ವ್ಲಾಗ್ಸ್ ಮಾಡೋಕತ್ತಿಲ್ಲ ಅಂತೇಳಿ. ಟೈಮ್ ಸಿಗಾಕತ್ತಿಲ್ಲ, ಅದಕ್ಕೆ ಮಾಡೋಕೆ ಗೊತ್ತಿಲ್ಲ ಅಷ್ಟೇ. ಟೈಮ್ ಸಿಕ್ಕಾಗ ಆಲ್ಮೋಸ್ಟ್ ಟ್ರೈ ಮಾಡಿರ್ತೀನಿ ವ್ಲಾಗ್ನ ಕಂಟಿನ್ಯೂ ಮಾಡೋಕೆ. ಸೊ ನಾನು ಇಲ್ಲಿ ಕೂತೀನಿ ಈಗ, ಮೇಡಮ್ ಅವ್ರು ಒಳಗೆ ಮಕ್ಕೊಂಬಿಟ್ಟಾರೆ. ಟೈಮು ಆಗೈತೆ, ಭಾಳ ಆಗೈತೆ ಟೈಮ್. ಎದ್ದಿದ್ಲು, ಎದ್ದು ಕೆಲಸ ಮಾಡಿ ವಾಪಸ್ ಮತ್ತೆ ಮಕ್ಕೊಂಡಾಳ. ಸ್ವಲ್ಪ ಲೋ BP ಐತಲ್ಲ, ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡಿಬಿಟ್ರೆ ತಲೆ ತಿರ್ದಂಗೆ ಕಣ್ಣು ಮಂಜು ಬಂದಾಕ ಅಂತ. ಹೋಗಿ ಹಾಸ್ಪಿಟ್ಲಿಗೆ ಒಂದು ಸಲ ತೋರ್ಸ್ಕೊಂಬರ್ಬೇಕು, ಅದೊಂದು ಐತಿ. ಆಮೇಲೆ ಏನು ಹೇಳಬೇಕು, ವ್ಲಾಗ್ ಸ್ವಲ್ಪ ಮಾಡೋಕೆ ಬಿಟ್ಬಿಟ್ನಲ್ಲ, ಏನು ಮಾತಾಡಬೇಕು ಸ್ವಲ್ಪ ಪಟ್ನ ಗೊತ್ತಾಗಲ್ಲ. ಡೈಲಿ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ನಿ ಅಂದ್ರೆ ಟಕ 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 ಅಂತೇಳಿ ಶೇರ್ ಮಾಡ್ತಿರ್ತೀನಿ ನಿಮ್ಮ ಮುಂದೆಲ್ಲ ವಿಷಯಗಳನ್ನ. ಸೊ ಲೋ BP ಐತಿ, ಅವ್ರು ORSನು ಕೊಟ್ಟಾರ ಕುಡಿ ಕುಡಿ ಅಂತೇಳಿ. ಬಟ್ ಈಕಿ ಕುಡಿಯಂಗಿಲ್ಲ, ಒಂದು ಕುಡ್ದಾಳ, ಅವನಿಗೆ ಉಳ್ದಿದ್ದು ಕುಡಿದಾಗತ್ತೆ ಅಂತೇಳಿ ಎಲ್ಲಾರ ಮುಚ್ಚಿಡ್ತಾಳೆ ಅವನ್ನ. ನೋಡು, ಹಿಂಗೆ ಮಕ್ಕೊಂಡಾಳ, ಎಬ್ಬಿಸ್ಬೇಕು. ಎಬ್ಬಿಸಿ ನಾನು ಮಾಡೀನಿ ನಾಷ್ಟ ಇವತ್ತು, ಲೆಮನ್ ರೈಸ್ ಮಾಡೀನಿ. ಅದೇ ಕ್ವಿಕ್ಕಾಗಿ ಆಯಿತು ಅಂತೇಳಿ. ಇವ್ರಿನ್ನ ಮಕ್ಕೊಂಡಾರ ಅಮ್ಮವರು, ಹೇಳ್ತಾಳೆ ಇಲ್ಲ ಗೊತ್ತಿಲ್ಲ. ಓಯ್ ಹೇಳು. ಜಾಸ್ತಿ ರೆಸ್ಟ್ ಮಾಡಬಾರ್ದು ಅಂತಾರೆ, ಆಮೇಲೆ ಜಾಸ್ತಿ ಮಕ್ಕೋಬಾರ್ದು ಅಂತಾರೆ, ಒಬ್ಬೊಬ್ರು ರೆಸ್ಟ್ ಮಾಡಬೇಕು ಅಂತಾರೆ, ಒಬ್ಬೊಬ್ರು ಅಂತಾರೆ ಈ ಟೈಮ್ನಾಗ ಜಾಸ್ತಿ ಕೆಲಸ ಮಾಡಿದ್ರೆ ಮುಂದೆ ಡೆಲಿವರಿಗೆ ಈಸಿ ಆಗುತ್ತೆ, ನಾರ್ಮಲ್ ಆಗುತ್ತೆ ಅಂತ ಈ ಥರನೂ ಅಂತಾರೆ. ಅದು ಗೊತ್ತಾಗೋಲ್ದು ಏನು ಮಾಡೋದು ಅಂತೇಳಿ. ಜಾಸ್ತಿ ಕೆಲಸ ಮಾಡಿದ್ರೆ ತಲೆ ತಿರುಗಿಬಿಡ್ತೈತೆ ಈಗ, ಅದೇ ಸ್ವಲ್ಪ ಪ್ರಾಬ್ಲಮ್. ಇನ್ನೊಂದು ತನ್ನ ತಾನು ಮಾಡ್ಕೊಂಡು ತಂದ ತಿನ್ನಕ್ಕೆ ಸ್ವಲ್ಪ ಇದಕ್ಕೆ ನನಗೊಬ್ರು ಯಾರು ಮಾಡಕ್ಕೆ ಬೇಕು ಅಂತಾರೆ, ಊರಿಂದ ಯಾರನ್ನ ಕರ್ಸು ಕರ್ಸು ಅಂತಂದಿನ ಆಕಿ. ಇವು ಕಪ್ ಕೇಕ್ ನಿನ್ನೆ ಭಾಳ ಇಷ್ಟಪಟ್ಟು ಹಠ ಮಾಡಿ ತರಿಸಿದ್ಲು. ಇದ್ರೊಳಗೆ ಇನ್ನೂ ಒಂದು ಮುಟ್ಟಿಲ್ಲ, ಹೆಂಗದಾವ ಇನ್ನೂ ಹಾಗೆ ಅದಾವು, ತಿನ್ನಕ್ಕೆ ಹೋಗಿಲ್ಲ ಅದನ್ನು. ಇದಿಷ್ಟೇ ಅಲ್ಲ, ತಿನ್ನಂದ್ರೆ ಊಟ ಮಾಡೋಂತಿಲ್ಲ, ಅನ್ನ ಸಾರು ಅಂತ ತಿಂತಾಳೆ, ಅದನ್ನು ಬಿಟ್ಟು ಮತ್ತೇನು ತಿನ್ನಲ್ಲ. ಈಗ ಇವಂತೂ ಡ್ರೈ ಫ್ರೂಟ್ಸ್ ಹಿಂಗೆ ಬಿದ್ದಿದ್ದು ಇಲ್ಲಿ ಅದಾವು. ಆಮೇಲೆ ಇಲ್ಲೊಂದಿಷ್ಟು ಡ್ರೈ ಫ್ರೂಟ್ಸು, ಇವೇನು ಇಲ್ಲೊಂದಿಷ್ಟು ಕಾಜು ಇವೇನು ಬಿದ್ದಾವಲ್ಲ, ಇನ್ನ ಹಿಂಗೆ ಅದಾವು. ಯಾಕೆ ತಿನ್ನತ್ತೆ ಅದು ಗೊತ್ತಾಗೋಲ್ಲ ನನಗೆ. ಎಬ್ಸುಮಿ ನನಗೆ ಸ್ವಲ್ಪ ನರ್ವಸ್ ಆಗ್ಬಿಟ್ಟೈತಲ್ಲ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಲ್ಲ. ಏನಪ್ಪ ಈ ಥರ ಸ್ವಲ್ಪ ಡಲ್ ಆಗ್ಬಿಟ್ಟಾಳಲ್ಲ ಆಕಿ. ಅದಕ್ಕೆ ನಾನು ಇವನ್ನೆಲ್ಲ ತಿಂದು ಖಾಲಿ ಮಾಡ್ಬೇಕಂದ್ರೆ ನನಗೂ ಮೂಡಿಲ್ಲ. ಮನ್ಯಾಗ ಒಬ್ಬರು ಆ್ಯಕ್ಟಿವ್ ಆಗಿದ್ರೆ ಅವರು ತಿಂತಾಯಿದ್ರೆ ನಮಗೂ ತಿನ್ನೋಕಿರ್ತೈತಿ. ಒಬ್ಬರು ಅದು ಹಾಗೆ ಅದು ಒಬ್ರನ್ನೊಬ್ರು ಹೇಳಕ್ಕೆ ಬರಲ್ಲ, ಹಾಗೆ ಅದು ಮನ್ಯಾಗ. ಎಲ್ಲರೂ ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ. ಹೊರಗೆ ಕರ್ಕೊಂಡು ಹೋದ್ರೆ ಗಾಡಿ ಮೇಲೆ ಅಡ್ಡಾಡಂಗಿಲ್ಲ, ಅದೊಂದು ಆಗ್ತೈತಿ. ಅದಕ್ಕೆ ಕರ್ಕೊಂಡು ಹೋಗಾಕೂ ಆಗೋದಿಲ್ಲ. ಆಕಿಗೂ ಮನ್ಯಾಗ ಕೂತು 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 ಇಲ್ಲೇ ತಲೆ ಜಿಡ್ಲತೈತೆ ಅಷ್ಟೇ. ಇದು ಕಪ್ ಕೇಕ್ ಈ ತಿಂದಿನಲ್ಲ, ಇಲ್ಲಿ ತಳಗ ನೋಡ್ರಿ ಡಾಲ್ಡಾ. ಈ ಥರ ಇಷ್ಟು ಹೊಟ್ಟೆಗೆ ಹೋತಂದ್ರೆ ಕೊಲೆಸ್ಟ್ರಾಲು ಒಂದು ವಾರದಾಗ ತುಂಬ್ಕೊಬಿಡ್ತೈತೆ ಹೊಟ್ಟೆ. ನನಗೆ ಅದಕ್ಕೆ ಇಂಥವು ತಿನ್ನೋಕೆ ಇಷ್ಟ ಆಗಂಗಿಲ್ಲ, ಆದರೂ ತಿಂದ್ಬಿಟ್ಟೆ, ಏನು ಮಾಡಕ್ಕೆ ಬರಲ್ಲ. ಇದು ಎರಡನೇದು. ಈಗ ಇದಕ್ಕೂ ಹಿಂಗೆ ಇತ್ತು ಸೇಮ್. ಬರ್ತೀವಿ ಎದ್ದೈತೆ ನಮ್ಮದು ಕಿತ್ತೂರಲ್ಲಿ.
ಹೇಳಾರ ಮಾಡಿಯಲ್ಲ.
ಹೇಳಾರ್ದ ಮತ್ತೆ ನಿನ್ಗೆ ತಲೆ ತಿರ್ಗಾಬತ್ತೈತೆ ಅಂದು ಅದಕ್ಕೆ ನಾ ಮಾಡಿದೆ.
ಮೊದಲ ಎಲ್ಲ ಮಾಡ್ತಿದ್ದ.
ಹಾಂ.
ಅಡಿಗೆ ಎಲ್ಲ ಮಾಡ್ತಿದ್ದ.
ಹಾಂ.
ಈಗ ಸ್ವಲ್ಪ ಹೆಲ್ಪ್ ಮಾಡತ್ತಿ ನನ್ಗ.
ನಿನಗೆ ಹೆಲ್ಪ್ ಮಾಡಬಾರ್ದು ಈ ಟೈಮ್ನಾಗ, ನೀ ಕೆಲಸ ಜಾಸ್ತಿ ಮಾಡಬೇಕು. ನೀ ಕೆಲಸ ಜಾಸ್ತಿ ಮಾಡ್ದಷ್ಟು ಚಲೋ ಅಂತಂದಾರ.
ತವ್ರ ಮನೆಗೆ ಎದಕ್ಕೆ ಹೋಕ್ಕಾರ ಹೇಳ?
ಎದಕ್ಕೆ ಹೋಗ್ತಾರ?
ಈ ಸಲ ಕೆಲಸ ಮಾಡಕ್ಕಾಗಲ್ಲ ಅಂತ.
ಕೆಲಸ ಮಾಡೋಕ್ಕಾಗಲ್ಲ ಅಂತ ಅವ್ರ ಮನೆಗೆ ಹೋಗ್ತಾರ. ನನಗೆ ಗೊತ್ತೇ ಇರಲಿಲ್ಲ.
ಮತ್ತ ಇಷ್ಟ ದಿನ ನಾ ಯಾವಾಗ ಪ್ರೆಗ್ನೆಂಟ್ ಆದೆ ಅವಾಗ್ಲಿಂತ್ರ ಹೆಲ್ಪ್ ಮಾಡೋದೇ ಬಿಟ್ಟ.
ಕೆಲಸ ಮಾಡಕ್ಕೆ. ಏಯ್, ಸ್ಟಾರ್ಟಿಂಗ್ ಮಾಡಿ ನಾನು.
ಈಗ ಈಗ ಮಾಡ್ಬೇಕು ಮತ್ತೆ ಒಳ್ಳೆ.
ಬರ್ರಿ ಎಲ್ಲರೂ, ಲೆಮನ್ ರೈಸ್, ಬಡವರ ಚಿತ್ರಾನ್ನ.
ನಾ ತಳಕೊಂಡಿರ್ತೇನೆ.
ಚಿತ್ರಾನ್ನ ಏನಂತಾರೆ ಇದಕ್ಕೆ? ಬಡವರು ಏನಂತಾರ? ಬಡವರ ಅನ್ನ.
ಏನು ಅನ್ನೋದೇ ಇಲ್ಲ.
ಏಯ್, ಬಡವರು ತಿನ್ನೋದು ಅನ್ನ ಚಿತ್ರಾನ್ನ.
ಕೊಡಿಸ್ತಿಲ್ಲ ಫಸ್ಟ್.
ಕೊಡಿಸ್ತೀನಿ, ಏನು ಹೇಳ?
ಬೈಬೇಡ.
ಭಯಂಗಿಲ್ಲ.
ಪ್ರಾಮಿಸ್ ಮಾ.
ಪ್ರಾಮಿಸ್ ಇಲ್ಲ, ಭಯಂಗಿಲ್ಲ.
ಬಾ, ಯಾಕೆ ಬಾ.
ಏನು ಏನು?
ಕೊಡಿಸ್ತಿಲ್ಲ.
ನೋಡ್ತೀನಿ, ನಿನಗೆ ಅದು ಒಳ್ಳೇದಿತ್ತ ನಾನು ಕೊಡಿಸ್ತೀನಿ ಅಂತ, ನಿನ್ಗೆ ಯೂಸ್ ಆಗೋದಿತ್ತ ನಾನು ಕೊಡಿಸ್ತೀನಿ. ಮೊನ್ನೆ ಬಟ್ಟೆ ತೊಗೊಂಡಿಲ್ಲ?
ಬಟ್
ಹಾಂ, ಮತ್ತೇನು?
ಕೊಡಿಸ್ತಿಲ್ಲ.
ಹಾಂ, ಕೊಡಿಸ್ತೀನಿ. ಹಾಂ ಹಾಂ ಹಾಂ, ಏನು?
ಇವತ್ತು ತಿನ್ನಂಗ.
ಏನು?
ಒಟ್ಟು ತಿಂದಿಲ್ಲ.
ಇವತ್ತ್ಯಾ?
ಇವತ್ತು.
ಇವತ್ತಿ ತಿನ್ನಬಾರ್ದು, ಇಲ್ಲಿ ಪ್ಯೂರ್ ಸಿಗಂಗಿಲ್ಲ ಇವತ್ತಿ.
ಇಷ್ಟಿಷ್ಟು ತಿಂತೀನಿ.
ಬೇಡ ಬೇಡ.
ಶಾನೆ ಶಾನೆ.
ಬೇಡ ಬೇಡ ಬೇಡ.
ಎಷ್ಟು ದಿನ ಹಂಗೆ ಭಾಳ ದಿನದಿಂತ್ರ ಅನ್ಸಕತ್ತೈತಿ ತಿನ್ಬೇಕಂತ.
ಆ ಇವತ್ತಿ ಚಲೋ ಏನ ಅದು? ಹಳ್ಳ ಹಳ್ಳ ಕಸರು ಕಸರು ಇರ್ತೈತೆ ಅದ್ರೊಳಗೆ.
ಅಂಥದಲ್ಲ, ಬೇರೆ ಪ್ಯೂರ್.
ಪ್ಯೂರ್ ಸಿಗಂಗಿಲ್ಲ ಇಲ್ಲಿ.
ಸಿಗುತ್ತೆ ಸಿಗುತ್ತೆ.
ಪ್ಯೂರ್ ಸಿಗ್ಬೇಕಂದ್ರೆ ಪ್ಯೂರ್ ಸಿಕ್ಕಲ್ಲ ಹೋಗ್ಬೇಕು.
ಇಷ್ಟಿಷ್ಟು ತಿಂತೀನಿ.
ಏ ಇಲ್ಲ ಇಲ್ಲ ಇಲ್ಲ, ಪೂರ ಪೂರಾ ಇಲ್ಲ.
ಶಾನೆ ಶಾನೆ. ಭಾಳ ತಿನ್ಬೇಕು ಅನ್ಸತ್ತೆ. ಹೋಗ್ ಹೋಗ್, ಏನಿಲ್ಲ ಹೋಗ್.
ಭಾಳ ತಿನ್. ಆಯ್ತು ನೋಡು, ಕೊಡಿಸ್. ಅಲ್ಲಿ ಚಲೋ ಇವತ್ತು ಸಿಕ್ಕರೆ ಮಾತ್ರ ಕೊಡಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹಾಂ.
ಚಲೋ ಇವತ್ತು ಸಿಕ್ಕ್ರಷ್ಟೇ.
ಹ್ಞೂ.
ಕರ್ಮ ದೊಡ್ಡದೇನೋ ಭಾರಿ ಕಳ್ತಾಳ ನಾವು ನೀರಲ್ಲಿ ಏನಿದ್ರ ಈ ಬತ್ತಿ ಅದು ಒಳ್ಳೇದೂ ಅಲ್ಲ, ಒಂದೊಂದ್ಸದು ಹಳ್ಳಿರ್ತಾವ ಅದ್ರೊಳಗೆ, ಅದೇ ಕಷ್ಟ.
ಇಲ್ಲ. ಇಷ್ಟಿಷ್ಟೇ ತಿಂತೀನಿ.
ಏ ಅಗ್ನಿ ಸಾಕ್ಷಿ ಬಾ,
ನೀವು ಸೀರಿಯಲ್ ಆಡ್ತಿದ್ದಿ?
ನೀನು ನೋಡ್ತಿದ್ನ ಬಾ. ಮನಿ ಚಾಯ್ತು, ಗಾಡಿ ಚಾಯ್ ಅಷ್ಟು ತಗೊಂಡಿನ ಸಿಗುತ್ತಾ ನೀನು ಇವತ್ತಿ? ನೀನು ಇವತ್ತು ಇಲ್ಲೇ ಸಿಗುತ್ತಾ?
ತಗೋ ಇದು ಫೋನ್, ಗಾಡಿ ತಗೊಂಡೋಗಣ.
ಹಾ,
ತಗೊಂಡೋಗೋಣ.
ಯಾವ ಈ ಗಾಡಿಯಾ? ತಗೋ ಗಾಡಿ ತಗೋ. ಭಾಳ ತಗೋತೀವಿ.
ಆ.
ಹಾ,
ಏ, ತಗೊಳ್ಳೋದೇ ತಗೊಂಬಾ, ಮನ್ಯಾಗ ರೇಷನ್ನು ಇಲ್ಲ ಒಂದೊಂದು ಎಲ್ಲಾರ್ದು.
ರೇಷನ್ ಎಲ್ಲ ಅದಾವು, ಒಂದೊಂದು ಸ್ವಲ್ಪ ಸಾಮಾನು.
ತಾ, ನಾ ಹಿಡ್ಕೊತೀನಿ.
ಆಟ ಆಡ್ದಂಗ ಅನ್ಸುತ್ತೆ ನಿನಗೆ, ಅದಕ್ಕೆ ಹೌದಿಲ್ಲ? ಏ ಇದು ಚಲೋ, ಅದು ಒಂದ್ ಕಡೆ ಎಳಿತೈತಿ. ಎಲ್ಲಿಂದ ಇವು ತರಕಾರಿ ಗಿರ್ಕಾರಿ ಏನು ಬೇಡಲ್ಲ?
ನೋಡು.
ಹಾ ನಡಿ. ಟೊಮೆಟೊ ಏನೇನು ತೊಗೋಬೇಕು, ಏನೇನು ತಿಂತೀವಿ ಏನೂ ಗೊತ್ತಾಗಲ್ಲ. ಲಿಸ್ಟನ್ನು ಮಾಡ್ಕೊಂಡ್ ಬಂದಿಲ್ಲ ಮನ್ಯಾಗ ಬರಾಗ. ಹಾಂ, ಬಾರಿ ಕಟ್ಟಿ ಹೊಡಿತಿ ಬಿಡು ಗಾಡಿ. ತಗೋ ಡ್ರೈ ಫ್ರೂಟ್ಸ್ ತಗೊಂಡು ತೋತೇನು.
ಅಯ್ಯೋ, ಏನಾಗತ್ತಲ್ಲ ಹಂಗ.
ಇದ್ದಿದ್ದು ಮನ್ಯಾಗ ಖಾಲಿ ಮಾಡೋಕ್ಕಾಗಲ್ಲ ನಾಳೆ ವರ್ಕ್ ಕೊಡ್ಲೇ ಒಂದು. ಇವತ್ತು ಇಟ್ಕತೇನು ಮೊದಲು ಬೇಕಾಗಿದ್ದು ಹುಡ್ಕ್ಯಾಡ
ಹುಡ್ಕಾಡಕತ್ತೇನೆ ಇವತ್ತು, ನೋಡ್ಕೊತ ಹೋಗೋದು, ಏನೇನ್ ಬೇಕು ತಗೊಂಡ್ ಹೋಗೋದು.
ತೋತಾರ. ಎಷ್ಟು ಕಾಸ್ಟ್ಲಿ ಇರ್ತಾವು ಬ್ಯಾಡಗಿ ಮೆಣಸಿನ್ಕಾಯಿ ಈ ಥರ ಮತ್ತೆ.
ಒಣ ಮೆಣಸಿನ್ಕಾಯಿ ಇಷ್ಟಿಷ್ಟು.
ಹೌದು
ಕಾಶ್ಮೀರ್ ಚಿಲ್ಲಿ.
ಬಾ, ನನಗೆ ಒಂದೇ ಬೇಕಾಗಿರೋದು, ನನಗೆ ತಲೆಗೆ ಹಚ್ಕೊಳಕ್ಕೆ ಎಣ್ಣೆ ಬೇಕು ಅಂತ ಒಂದು ಕೊಬ್ಬರಿ ಎಣ್ಣೆ ಇಷ್ಟ ಐತಿ. ಈಗಿನ ಡಿಮ್ಯಾಂಡ್ ಏನದೋ ಗೊತ್ತಿಲ್ಲ.
ಹ್ಞೂ.
ನಡಿ. ಇಲ್ಲದ ನೋಡಿ ಬೆಲ್ಲ, ಈ ಬೆಲ್ಲ ತೊಗೊಂಡ್ರ ಇದಾಗತ್ತೆ, ಜಜ್ಜಿದ್ರ ಮೆತ್ತಗಾಗತ್ತೆ ಇದು.
ಐತಿ ಇನ್ನ ಬೆಲ್ಲ ಮನ್ಯಾಗ.
ಈಗ ಈ ಬೆಲ್ಲ ಒಂಥರ ಕೊಯ್ಬೇಕಾಗತ್ತೆ ಇದನ್ನು, ಇದು ಜಜ್ಜಿದ್ರೆ ಮೆತ್ತಗಾಗ್ಬೋದು, ಇದು ಆಗುತ್ತೆ, ಇದು ಸ್ವಲ್ಪ ಆಗ್ಬೋದು.
ಆಗ್ಬೋದು. ಇಲ್ಲ ಐತೆ.
ಇದ್ರಕ್ಕಿಂತ ಸಣ್ಣದು ಎಲ್ಲಿ ಸಿಗುತ್ತೆ ನೀನು? ಇದೇ ಲಾಸ್ಟ್ ಸೇಮ್ ಸೈಜ್. ಇವು ಸಣ್ಣ ಸಣ್ಣ ಆದ್ರೆ ಇದ್ರಕ್ಕಿಂತ ಸಣ್ಣ ಸೈಜ್ ಸಿಗಲ್ಲ. ಮುಂದೆ ಸಿಗ್ತಾವ ಕುಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಳಕ್ ಬರ್ತೈತೆ. ಅವ್ರ ಎಲ್ಲ ನಾವು ಇಲ್ಲೇ ಇದ್ದು ಏನಿಲ್ಲ, ಅಲ್ಲಿ ಮುಂದೆ ಮುಂದಿರ್ಬೋದು. ಸಿಕ್ಕುವ? ಅಯ್ಯೋ ಇಲ್ಲಲ್ಲ ಮಾರ. ಹಾಂ, ನಮ್ಮ ಐಟಮ್ ಸಿಕ್ತಿಲ್ಲಿ ನೋಡಿ. ಅದು ಅಲ್ಲ, ಅದು ಅಲ್ಲ, ಹಾರ್ಪಿಕ್ ಹಾರ್ಪಿಕ್.
ಅದೇ ಈ ತರ ಡಬ್ಬಿ.
ಹಾಂ, ಅದು ಭಾರಿ ಕ್ಲೀನ್ ಆಗತ್ತಂತದ. ಇಲ್ಲೇ ತಳಗಿರ್ಬೋದು ನೋಡು, ಎಲ್ಲ ಅವೇ ಅದಾವ ಇಲ್ಲಿ.
ಇಲ್ಲೇ ಕಣ್ ಮುಂದೆ ಇರ್ತಾವ, ಪಟ್ ಪಟ್ ಒಂದ್ಸಲ ಕಾಣಂಗಿಲ್ಲ ಅಷ್ಟೇ. ಇಲ್ಲಿ ಓಕೆ ಓಕೆ ಓಕೆ, ಇಲ್ಲದ ನೋಡು. ಇದೇನು ಸಣ್ಣದು? How much is this? 110. ಏ ಟಾಟಾದೇದು ದೇಶದ್ದು ದೇಶದ್ದು ಇದು ಇದನ್ನ ತಗೋಬೇಕು.
ಪ್ಯಾರಾಶೂಟ.
ಪ್ಯಾರಾಶೂಟ ಬೇಕಾ ನೀನು? ಇದಿಲ್ಲ, ಇದು ತೊಗೊಳಮ. ಬ್ಯಾಡ ಬಿಡಿ, ಏನೇನ ಇದನ್ನ ತಗೋ ಸಾಕು. ನಾವು ಜಾಸ್ತಿ ಏನು ಕೊಬ್ಬರಿ ಎಣ್ಣೆ ಹಚ್ಕೋತೀವಿ. ಕಡೆ ಕಡೆ ಫೇರ್ ಅಂಡ್ ಲವ್ಲಿ ಸಿಕ್ತು ಮೇಡಮ್ ಒಂದು. ಸಿಕ್ತು ಸಿಕ್ತು ಸಿಕ್ತು, ಫೇರ್ ಅಂಡ್ ಲವ್ಲಿ ಸಿಕ್ತಾ?
ಆಯ್ತಾ?
ಫೇರ್ ಅಂಡ್ ಲವ್ಲಿ ಹೌದಾ ನೋಡ, ಅಂತವು 108 ಬಂದವು.
ಗ್ಲೋ ಅಂಡ್ ಮತ್ತೆ
ಗ್ಲೋ ಅಂಡ್ ಲವ್ಲಿಯಾ? ಫೇರ್ ಅಂಡ್ ಲವ್ಲಿ ಈಗ glow and lovely ಯಾವಾಗ ಆಗೈತಿ?
ಅದು ಯಾವಾಗೂ ಆಗೈತಾ?
ಸಾಬಾನ್ ಪುಡಿ ಒಂದು ಯಾವುದು? ಸರ್ಫ್ ಎಕ್ಸೆಲ್ ಇದಾ? ಈ ಕಡೆ ಸಣ್ಣದ ಇದಾ? ಸರಿ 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 ಸರಿ, ಬೇಡ.
ಎಷ್ಟು ಬೇಡ ಬೇಡ. ಅದಕ್ಕೆ ಸಣ್ಣ ಐತಂತ ಇರ್ಬೇಕು.
ಅದಕ್ಕೆ ಸಣ್ಣ ಸಿಗಲ್ಲಮ್ಮ. ಇಲ್ಲ ಹೇಳಿ ನಡೀತಿ. ಸರ್ಫ್ ಎಕ್ಸೆಲ್ ರೀ ಎರಡು ಒಂದ.
ಇಲ್ಲ, ಅದ ಬೇರೆ, ಇದ ಬೇರೆ.
ಇವು ಹಿತ್ತಾಳಿದ ಇದ್ರಾಗ ತಗೋಬೇಕು. ಹಿತ್ತಾಳೆ ಇದು, ಹಿತ್ತಾಳೆಲ್ಲಿ ಸ್ಟೀಲ್ ಇದು.
ಒಳಗೆ ಸ್ಟೀಲ್, ಮ್ಯಾಗ ಹಿತ್ತಾಳೆ.
ಹಿತ್ತಾಳೆ ಕೋಟಿಂಗ್ ಮಾಡ್ಯಾರ ಅಷ್ಟೇ, ಎಲ್ಲ ಕಲಬೆರ್ಕಿ. ಐತಿಲ್ಲ ಇಲ್ಲ ನಡಿ, ಇಲ್ಲ ಅಲ್ಲಿ ಮುಂದೆ ಹಣ್ಣು ತಗೋಬೇಕು ಹೋಗಿ.
ಇಲ್ಲ ಹೋಗೋಣ ಬಾ.
ಹಣ್ಣು ತಗೊಳ್ಳೋಣ ನಡಿ. ನೋಡೋದಲ್ಲ, ಟೈಮ್ ಯಾಕೆ ವೇಸ್ಟ್ ಮಾಡ್ತಿ ಪಟ? ಹಾಂ, ಅಲ್ಲ ತಗೊಳಲ್ಲ ಪಟ, ಸುಮ್ಮನೆ ಯಾಕೆ ತಗೊಳಂಗಿಲ್ಲ ಇಲ್ಲಿ ಹೆಂಗು
ಏನಂತ ನೋಡೋದು? ನೋಡಕ್ಕೂ ರೊಕ್ಕ ಕೊಡ್ಬೇಕಾ?
ನೋಡೋದ್ರೊಳಗೆ ಟೈಮ್ ಇಲ್ಲ, ಟೈಮ್ ಯಾಕೆ ವೇಸ್ಟ್ ಮಾಡ್ತಿ ಬಾ. ಆ ಕಡೆ ಹಣ್ಣು ತಗೋಬೇಕು, ತರಕಾರಿ ತಗೋಬೇಕು. ಸುಮ್ ಸುಮ್ಮನೆ ನೋಡೋದು ನೋಡು, ಅವನು ತಗೊಳಲ್ಲ ಬಿಡಂಗಿಲ್ಲ.
ನೋಡದ ಪಾಪ ಕಾಡ್ಬೇಡ್ಲೇಪ್ಪ.
ಅರ್ಧ ತಾಸು
ನೋಡಕ್ಕೂ ಏನ ನಿಂದ?
ಟೈಮ್ ಆಗತ್ತ ನನಗೆ.
ಆಗ ಏನ್ ಟೈಮ್ ಆಗತ್ತ?
ಓ ಹಾ, ಬಾ ಬಾ ಇಲ್ಲಿ ಬಾ ಬಾ, ಇಲ್ಲ ಸುತ್ಯಾ ಬಾ, ಇಲ್ಲ ಬಾ ಇಲ್ಲಿ ತೋ. ಬ್ಲಾಕ್ ಐತ್ ನೋಡಿ ಇಲ್ಲಿ ದಾರಿ. ಮತ್ತೆ ಯಾಕೆ ಬರ್ಬೇಕು ಈ ಕಡೆ ನಡಿ. ಅದಕ್ಕೆ ಸುಮ್ಮ ಕಿರಾಣಿ ಅಂಗಡಿಗೆ ಹೋಗಿ ಅಲ್ಲಿ ಏನೇನು ಸಿಗ್ತಾವಲ್ಲ ಸುಮ್ಮ ತೊಗೊಂಬರೋದು ಬೇಸಿ. ಇಲ್ಲೆಲ್ಲ ಕಣ್ಮುಂದ್ ಕಾಣ್ತಾವಲ್ಲ, ಕಂಡಿದ್ದೆಲ್ಲ ಬೇಕಂತ. ಯಾಕ ಸೋಯಾಬೀನ ಆ ಕಡೆ ನೋಡ್ಬೇಕು, ನಡಿ ಹೋಗು. ಏನ್ ಮಾಡಕ್ ಪಲ್ಯ ಇದ್ರದ್ದು?
ಅದ್ರದ ಇದು ಮಾಡಕ್ಕೆ.
ಇದು ಮಾಡಕ್ಕೆ
ಇದ್ರದ್ದು ಏನ್ ಮಾಡಕ್ ಪಲ್ಯ ಅಂದ್ರೆ ಏನ್ ಮಾಡ್ಬೇಕು? ಅದ್ರದ್ದು ಪಲ್ಯನೇ ಮಾಡಕ್.
ಚಲೈತೆ ಇಲ್ಲಿ ಕಾಲಿಟ್ಟಿ ಮತ್ತ ಬಕ್ಕನ ಬೀಳುತ್ ನೋಡು. ಅಯ್ಯೋ ಮೆಂತೆ ಪಲ್ಯ ನೋಡ್ರಿ ಒಮ್ಮೆ ಎಷ್ಟು ದೊಡ್ಡದೈತಿ.
ಬೇಡ.
ಬೇಡ, 8 ರೂಪಾಯಿ 7 ರೂಪಾಯಿ ಐತಿ. ಲಾಸ್ಟಿಗೆ ಹಣ್ಣು ತೊಗೊಳಕ್ ಬಂದೀವಿ ಈ ಕಡೆ. ಎಷ್ಟು ಕಿತ್ತಳೆ?
ತಗೋಬರ.
ಹಾ ತೋರ್ಲ. ಯಾಕ? ಅಯ್ಯೋ ಭಾರಿ ಆತ್ ಬಿಡ್ ನಿಂದು.
ಎಷ್ಟು?
ತಗೋ, 1 ಕೆಜಿ ಅಷ್ಟು ತಗೋ, ಹಾಕು.
ಒಂದು ಕೆಜಿಗೆ ಎಷ್ಟು ಬರ್ತದೆ ಗೊತ್ತೈತೆ ನೀನು? ಒಂದು ಆರು ಹಾಕು, ಹತ್ರ ಹತ್ರ 1 ಕೆಜಿ ಆಗತ್ತೆ. ಇದ್ರೊಳಗೆ ವೆರೈಟೀಸ್ ಅದಾವ. ಇದು ಬೇರೆ ಥರದ್ದು, ಇದು ಬೇರೆ ಥರದ್ದು. ಇದ್ರಲ್ಲಿ ಇದು 250 ರೂಪಾಯಿ ರೂಪಾಯಿ, ಅದು ಒರೇ 130 ರೂಪಾಯಿ. ಮತ್ತು ಇದು ಬೇರೆ. ಯಾವ್ದು ನಮ್ಗೆ ಗೊತ್ತಾಗಲ್ಲ ನಮಗೆ. ಈ ಹಣ್ಣು ಇಷ್ಟು ಮಿಂಚಾಕತ್ತಾವಿಲ್ಲ, ಇದಕ್ಕೆ ಕಾರಣ ಈ ಲೈಟ್ಸ್. ಇಲ್ಲಿಂದ ಈ ಕಡೆ ತೆಗೆದು ಬಿಟ್ರೆ ಈ ಮಿಂಚಂಗಿಲ್ಲ. ಅಡ್ಡ ಬಂದ್ಕೆ ಪಾಳೆ ಹೆಚ್ಚಿ ನೀನು ಅಡ್ಡ ಅಡ್ಡ ಬಂದ್ಕೆ. ಇದನ್ನ ವೇಟ್ ಮಾಡಿಸಿಲ್ಲ ನಾನು, ಯಾಕೆ ಡೌಟ್.
ಏನೋ ಅಡ್ಡ ಬಂದಿಲ್ಲ, ಕರೆಕ್ಟ್.
ನೋಡು ಇಲ್ಲಿಂದ ಪಟ ಪಟ. ಇದು ನೋಡಿ, ವೇಟ್ ಮಾಡ್ಬೇಕೇನೋ, ಅದು ಒಂದು ಡೌಟ್ ಐತೆ ನನಗೆ. ಇವು ಪಟ ಪಟ ಕೊಟ್ಬಿಡ್ತೆ. ಬಿಡು ಬಿಡು, ಇಲ್ಲಿಂದ ಬಿಡು, ಹೋಗುತ್ತೆ. ಕೈ ಬಿಡು, ಕೈ ಬಿಡು, ತಾನೇ ಹೋಗುತ್ತದು. ಕೈ ಬಿಡು ಸುಮ್ಮನೆ ಸುಮ್ಮನೆ, ಅದು ಹೋಗುತ್ತೆ, ನನಗೆ ಗೊತ್ತೈತಿ. ಸೀದಾ ನಮ್ಮ ಇದ್ರ ಮೇಲೆ ಹೋಗುತ್ತೆ ಅದು, ಗಾಡಿ ಮೇಲೆ. ಏ, ಗಾಡಿ ಆ ಕಡೆ ಐತೆ, ಹೋಗ್ಲಿ ಬಿಡು. ನೀ ಈ ಕಡೆ ಬಂದ್ಬಿಡು, ತೊಗೊಂಡು ನಡಿ. ಇದು ಎಲ್ಲಿತ್ತು ಗೊತ್ತೇನ? ಇಲ್ಲಿತ್ತು, ವಾಪಸ್ ಇಲ್ಲೇ ಇದು. ಹಾ, ಎತ್ತಿ ನಮ್ಮ ಗಾಡ್ಯಾಗ ಇಟ್ಬಿಡು. ಮೇ ಇಲ್ಲ. ಜಾಸ್ತಿ ಏನು ಸಾಮಾನು ತಗೊಂಡಂಗಾಗಿಲ್ಲ, 800 ರೂಪಾಯಿ ಆಗೈತೆ ಅಷ್ಟೇ ಬಿಲ್. ಕಾಲ ತುಂಬಾ ದುಬಾರಿ ಕಣ್ರಿ, ಅರ್ಥ ಆಯ್ತಾ?
ಏನ?
ಬೇಕಾದ್ರೆ ಒಂದು ಪಾನಿಪುರಿ ತಿಂದ್ಬಿಡು. ಇವತ್ತಿಲ್ಲ, ಅದು ಒಳಗ ಹಳ್ಳಿ ಇರ್ತಾವ ಸಣ್ಣ ಸಣ್ಣ. ಯಾಕೆ ಸುಮ್ಮನೆ ರಿಸ್ಕ್ ಯಾಕೆ?
ಹಳ್ಳಿ ಇಲ್ಲಾರ್ದು ಇರ್ತಾವ.
ಬೇಕಾದ್ರೆ ಒಂದು ಪ್ಲೇಟ್ ಪಾನಿಪುರಿ ತಿಂದ್ಬಿಡು, ಅದು ಬೇಡ. ಬಾ. ಪಾನಿಪುರಿ ಸ್ಟಾರ್ಟಿಂಗ್ ಬ್ಯಾಟಿಂಗ್ ನುಗ್ಗು ಹೊಡಿತಾಳ ದನ್ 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 ಅಂತೇಳಿ. ಅವ ಸ್ಪೀಡ್ ಕೊಡ್ತಾನ, ನಿನಗೆ ಸ್ಪೀಡ್ ತಿನ್ನಕ್ಕೆ ಆಗಲ್ಲ ಪಟ ಪಟ. ಸಮಾಧಾನ. ಇವತ್ತಿ ಬೇಡ, ಹೌದಿಲ್ಲ? ಇವತ್ತಿ ಬೇಡ. ಹಾ, ನೋಡಿಲ್ಲ, ಇವತ್ತಿ ಬೇಡ. ನಗು ಏನೇನ ಇದು ಬರೋಬ್ಬರಿ ಕ್ಲೋಸ್ ಮಾಡಿಲ್ವಾ? ಹೋಗ್ಬಿಟ್ಟ ಆಕಿ ಕ್ಲೋಸ್ ಮಾಡೋದು. ಈಗ ವಾಕ್ ಮಾಡಕ್ ಹೋಗ್ಬೇಕು ನಾವು. ಮನೆಗೆ ಹೋದ್ರ ಅದೇ ಬ್ಯಾಸರ ಬರತೈತಿ. ಅಲ್ಲೇ ಮುಗಿದ ಬ್ಯಾಸರ ಬರುತ್ತೆ ಅಂತೇಳಿ ವಾಕಿಂಗ್ ಬಂದೀವಿ. ಇದ್ರಾಗ ಗಾಡ್ಯಾಗ ಬರೋಬ್ಬರಿ ಮುಚ್ಚಿಟ್ಟಿಲ್ಲ ಅವನು. ಹಾಂ.
ಅವು ಎತ್ತರಾಗ್ಯಾವಲ್ಲ, ಸುಮ್ ಮುಚ್ಚವಲ್ದು.
ಏನದ?
ಇದೇನು?
ಲಿಂಬೆಹಣ್ಣು ಗಿಡ ಏನಿದೆ?
ಎಲಿ.
ಹಾಂ.
ನೋಡ.
ಹಾ, ಏ ನೀನು ಹುಚ್ಚರಾಟ.
ಇನ್ನೂ ಎಷ್ಟು ಚಂದ ಬರ್ತಿದ್ವು, ಬರವಲ್ ಚಂದ.
ನಾವು ಮೊನ್ನೆ ಬಿಟ್ಟಿರೋ ವಿಡಿಯೋಕ್ಕೆ ಅಕ್ಕಾರು ಎಲ್ಲರೂ ಕಮೆಂಟ್ ಹಾಕಿದ್ರು. ಅಂದ್ರೆ ಸುನೀತಾ ಒಂದು ಡೆಲಿವರಿ ಎಲ್ಲಿ ಆಗುತ್ತೆ, ಇಲ್ಲೇ ಬೆಂಗಳೂರಾಗ ಆಗುತ್ತೋ ಇಲ್ಲ ಅಲ್ಲಿ ಅವರು ತವ್ರ ಮನ್ಯಾಗ ಆಗುತ್ತೋ ಅಂತೇಳಿ ಎಲ್ಲರಿಗೆ ಡೌಟ್ ಇತ್ತು. ಆ್ಯಂಡ್ ಡೌಟ್ನ ಕ್ಲಿಯರ್ ಮಾಡಬೇಕು. ಇನ್ನೊಂದು ನಮಗೇನು ಡೌಟ್ ಐತಿ ಅಂದ್ರೆ ಯಾವ ತಿಂಗಳದಾಗ ಹೋಗ್ಬೇಕು ಇದಕ್ಕೆ ಊರಿಗೆ ಅಂತೇಳಿ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಅದಾವ. ಒಬ್ಬೊಬ್ಬರು ಹೇಳ್ತಾಳೆ ಆಕಿ.
ಹ್ಮ್.
ಯಾವ ಆಕಿ ಇದು ಎಷ್ಟನೇ ತಿಂಗಳ?
ನಮ್ ಕಡೆ 5 ತಿಂಗಳನ್ಯಾಗ, 7 ತಿಂಗಳನ್ಯಾಗ, 9 ತಿಂಗಳನ್ಯಾಗ ಹೋಗ್ತಾರ.
ಹಾಂ. ಹಾಂ.
ಈ ಕಡೆ 8ರಾಗ ಹೋಕ್ಕಾರ.
8ರ ಹೋಗ್ತಾರೆ. ಒಬ್ಬೊಬ್ರು ಕೇಳಿದ್ರೆ 8ನೇ ತಿಂಗಳ ಮತ್ತು 6ನೇ ತಿಂಗಳ ಈ ಥರ ಹೋಗ್ಬೇಕಂತ.
ಹಿಂಗ ಹೋಗ್ಬೇಕಂತಾರ.
ಹಾಂ.
ನಮ್ ಕಡೆ ಹಂಗ, ಈ ಕಡೆ ಒಬ್ರೊಬ್ರ ಕಡೆ ಹಿಂಗ.
ಹಾಂ, ಬೇರೆ ಬೇರೆ ಡೌಟ್ಸ್ ಐತವ ನಮಗೆ.
ಆದ್ರ ನಾವು ನಮ್ ಕಡೆ ಹೆಂಗೈತಿ ಅದನ್ನೇ ಫಾಲೋ ಮಾಡೋದು.
ಅದನ್ನೇ ಫಾಲೋ ಮಾಡೋದು.
ಹ್ಮ್.
ಬಟ್ ಇನ್ನ ಕನ್ಫರ್ಮ್ ಇಲ್ಲ, 7ರಾಗ ಹೋಗ್ಬೇಕು ಏನು 9ರಾಗ ಹೋಗ್ಬೇಕು ಅಂತೇಳಿ. ಯಾಕಂದ್ರೆ ನಂದು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಅಕ್ಕಿ ಹೋದ್ಲಂದ್ರೆ ನಾನು ಮತ್ತೆ ಇಲ್ಲಿ ಊಟಕ್ಕೆ ಲಾಟ್ರಿ ಹೊಡಿಬೇಕಾಗತ್ತೆ ನಾನು. ಅದಕ್ಕೆ ನನ್ನ ಕೆಲ್ಸದ್ದು ಎಲ್ಲ ಕಡೆ ನೋಡ್ಕೊಂಡು ಎಲ್ಲ ಸಜ್ಜು ಮಾಡ್ಕೊಂಡು 9ರ ಹೋಗ್ಬೇಕು ಏನು 7ರಾಗ ಹೋಗ್ಬೇಕು. ಆಕಿ ಕೆಲಸ ಮಾಡಕ್ ಆಗಲ್ಲ ಅಂತ ಈಗ ಒದ್ದಾಡಕತ್ತಾಳ ಆಕಿ. ನೋಡ್ಬೇಕಿನ್ನ ಹೆಂಗಾಗುತ್ತೆ ಅಂತೇಳಿ. ಆಲ್ಮೋಸ್ಟ್ ಯಾವ ಎಷ್ಟ್ರಾಗ ಕಳಿಸ್ಬೇಕು ಅಂತ ನಿಮ್ಮ ಕಡೆ ಒಂದು ಕಮೆಂಟ್ ಮಾಡಿಬಿಡ್ರಿ. ಎಷ್ಟ್ರಾಗ ಹೋದ್ರೆ ಉತ್ತಮ ಇರ್ತಂತ ನಿಮ್ದೊಂದು ಕಮೆಂಟ್ ಹಾಕ್ಬಿಟ್ರೆ ನಮ್ಗೆ ಸ್ವಲ್ಪ ಒಂದು ಹೌದಲ್ಲ ಅಂತೇಳಿ ನಾವು ಸ್ವಲ್ಪ ಯೋಚನೆ ಮಾಡ್ತೀವಿ. ಹೌದಾ?
ಆದ್ರೆ ಈಗಂತ್ರು ಏನು ಮಾಡಕ್ಕೆ ಆಗಾಕತ್ತಿಲ್ಲ ನನಗ.
ಹಾಂ.
ಕಂಡಪಟ್ಟಿ ಸುಸ್ತಾಗುದು.
ಹ್ಞೂ.
ಮುಂಜಾನೆ ಹೊತ್ತು ನಾಷ್ಟ ಒಬ್ರು ಯಾರಾರ ಮಾಡ್ಕೊಟ್ರ ಆಮೇಲೆ ಇದಾಗ್ಬಿಡ್ತೀನಿ. ಮುಂಜಾನೆ ಅಡ್ಗೆ ಮಾಡ್ಕೊಳಕ್ ಒಂದೇ ಬೇಸರ ಆಗುತ್ತೆ. ಮತ್ತೆ ಮಧ್ಯಾಹ್ನ ಸಂಜೆಗೆ ಹೆಂಗಾರ ಮಾಡ್ಕೊತೀನಿ.
<laughs>
ಮುಂಜಾನೆದ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತಿ, ಎದ್ದುಗಳನ್ನ ಬೇಕು.
ಹಾಂ, ಎದ್ದು ಆದ್ರೆ ಮುಂಚೆಕಿನ ಈಗ ಜಾಸ್ತಿ ಹೊಟ್ಟೆ ಸಿದೈತಲ್ಲ.
ಮುಂಜಾನೆ ಅಷ್ಟ, ಮುಂಜಾನೆ ಹಾಸಿಗೆ ತಿಂತೀನಿ, ಹೊಟ್ಟೆ ಹಸ್ಯಾಕ ಸ್ಟಾರ್ಟ್ ಆಗ್ಬಿಡ್ತೈತಿ.
ಹಾಂ, ಇಬ್ರು ಅದಿರಲ್ಲ ಈಗ, ಎರಡು ಹೊಟ್ಟೆ ಅದಾವ ಡಬಲ್.
ಅಟ್ಲೀಸ್ಟ್ ಮುಂಜಾನೆ ನಾಷ್ಟಾರ ಮಾಡ್ಕೊಡು ದಿನ ನನಗೆ. ನಾನು ಮಧ್ಯಾಹ್ನ ಸಂಜೆಕಿನ್ ಮಾಡ್ಕೋತೀನಿ.
ಇವತ್ತು ಮಾಡ್ಕೊಟ್ಟಿನಿ, ಇವತ್ತು ಮಾಡ್ಕೊಟ್ಟಿನಿ.
ಇವತ್ತು ಮಾಡ್ಯಾನ ಯಾಕ?
ಹಾಂ, ಇವತ್ತು ಮಾಡೀನಿ. ಅಂದ್ರ ಜಾಸ್ತಿ ಕೆಲಸ ಮಾಡ್ಬೇಕಂತ, ಕೆಲಸ ಮಾಡ್ದಷ್ಟು ಸ್ವಲ್ಪ ಆರಾಮಾಗಿ ಡೆಲಿವರಿ ಆಗೋದು, ಯಾವ್ದು ತ್ರಾಸ ಇಲ್ಲಾರ್ದ ಆಗುವಂತ ಒಂದು ಇದು ಇರ್ತಾವ.
ಅಂದ್ರೆ ಅಲ್ಲ, ಹೇಳ್ಬೇಕಂದ್ರ ಈಗ ನಿನಗೆ ಏನ್ರ ಹಚ್ಚಿ ನಾನು ಏನೇನು ಮಾಡಕತ್ತಿಲ್ಲ.
ಹಾಂ.
ಮ್ಯಾಲಿಂತ್ರ ಏನು ಮಾಡಕತ್ತಿಲ್ಲಲ್ಲ ನೀ, ಮ್ಯಾಲಿಂತ್ರ ಮುಂಜಾನೆ ನಾಷ್ಟ ಒಂದ್ ಮಾಡ್ಕೊಟ್ಬಿಡು.
ಹಾಂ. ಮುಂಜಾನೆ ನಾಷ್ಟ ಒಂದು ಮಾಡ್ಕೊಟ್ಬಿಡ್ಬೇಕಾ? ಹಾಂ.
ಎಲ್ಲ ಮಾಡ್ಕೊತೀನಿ. ಮುಂಜಾನೆ ಒಂದ್ ನಾಷ್ಟ ಆಯ್ತಂದ್ರ ಆಯ್ತು, ಎಲ್ಲ ಆಕ್ಟಿವ್ ಆಗ್ಬಿಡ್ತೀನಿ. ಅದೊಂದೇ ಪ್ರಾಬ್ಲಮ್ ಆಗತ್ತೆ.
ನಾವು ಟ್ರೈ ಮಾಡೋಣ ಸ್ವಲ್ಪ. ಆದ್ರೆ ಆಲ್ಮೋಸ್ಟ್ ಕೆಲಸ ಅಕ್ಕಿಗೆ ಹಚ್ಚಕ್ಕೆ ಟ್ರೈ ಮಾಡ್ತೀನಿ.
ಬರೇ ಅದನ್ನೇ ಹೇಳ್ತೆ.
ಮುಂಜಾನೆ ನಾಷ್ಟ ಮಾಡ್ಕೊಡ್ತೀನಿ, ಆದ್ರೆ ಸ್ವಲ್ಪ ಕೆಲಸ ನೀನೇ ಮಾಡ್ಬೇಕು, ಜಾಸ್ತಿ ವಾಕ್ ಮಾಡ್ಬೇಕು.
ನಾನೇ ಮಾಡ್ತೀನಿ. ನೀನ್ ನಿನಗೆ ಹಚ್ಚಿನ ಏನ್ರ
ಹಾಂ.
ನೀರ್ ಅಂತ ನೋಡ ಅಷ್ಟೇ.
ನೀರು ಒಂದ್ ತರ್ತೀನಿ. ನನ್ನ ಕೆಲಸ ಎಲ್ಲ ನೋಡ್ಬೇಕಂತ, ನನ್ನೂ ನೋಡ್ಬೇಕು ಕೆಲಸ, ಮನಿಯೂ ನೋಡ್ಬೇಕು, ಎಲ್ಲ ಮ್ಯಾನೇಜ್ ಮಾಡ್ಬೇಕು. ನನಗೆ ಸ್ವಲ್ಪ ಹೆವಿ ಬೀಳ್ತೈತೆ ಒಂದೊಂದ್ಸಲ, ತಲೆ ಹಾಪಾಗಿ ಹೋಗುತ್ತೆ. ನಾವು ಒಂದ್ ಎರಡು ರೌಂಡ್ ಹೊಡಿ ಸಾಕಾಸ್.
ಒಂದ್ ಹೊಡಿತೀನಪ್ಪ.
ಒಂದ್ ಹೊಡಿತಿ.
ಆಗಾಕತ್ತಿಲ್ಲ, ಮೊದ್ಲಿನ ಗತೆ ಏನು?
ನೀ ಚಪ್ಪಲ್ ಹಾಕೋ, ಶೂಸ್ ಹಾಕೊ ಬಂದಿ ನೀ? ನಾನು ಚಪ್ಪಲ್ ಹಾಕೊ ಬಂದೀನಿ. ಹಿಂಗೆ ಅಡ್ಡಾಡ್ತೀನಲ್ಲ, ಹೆಬ್ಬಟ್ಟು ಹಿಂಗೆ ಚಪ್ಪಲ್ ಹಿಂಗೆ ಹಿಡಿದು ಹಿಡಿದು ಕಾಲು ಬ್ಯಾನಕ್ಕ. ಇಲ್ಲಿಗೆ ನಾನು ಶೂಸ್ ಹಾಕೊಂಡ್ ಬಂದೀನಿ. ನಾನು ಒಂದು ಎರಡು ಮೂರು ರೌಂಡ್ ಹೊಡ್ತಿದ್ದೆ. ಹಾಂ ಹಾಂ,
ಫಸ್ಟ್ ಆಮೇಲೆ.
ಓಕೆ. ಅದ್ರಾಗ ಈಕಿ ಹೋದ್ಲಂದ್ರ ನಾ ಹೆಂಗಿರ್ತೀನಿ ಒಬ್ಬನೇ, ಅದು ಒಂದು ಇಮ್ಯಾಜಿನ್ ಮಾಡ್ಕೊಳಕತ್ತೀನಿ ನಾನು. ಅಕಸ್ಮಾತ್ ರಜಾ ತೊಗೊಂಡು ಊರಿಗೆ ಹೋದ್ನಿ ಅಂದ್ರೂ ಅಲ್ಲಿ ಹೋಗೋದು ಬರೋದು, ಆದ್ರೆ ಅಲ್ಲೊಂಥರ ಫೀಲ್ ಬೇರೆ ಇರ್ತೈತಿ. ಇಲ್ಲಿ ನಾವು ಎಷ್ಟು ಇಷ್ಟಿಷ್ಟಕ್ಕೆ ಕೈ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡ್ತೀವಲ್ಲ, ಅಲ್ಲಿ ಊರಾಗ ಅಡ್ಡಾಡಕ್ ಬರಲ್ಲ. ಊರಾಗ ಎಲ್ಲರೂ ಹಿಂಗೆ ನೋಡ್ತಿರ್ತಾರೆ, ಅಯ್ಯೋ ಕೈ ಹಿಡ್ಕೊಂಡು ಅಡ್ಡಾಡತ್ತಾರ ಹುಡುಗ, ಜೋಡಿ ಮೇಲೆ ಇಬ್ರು ವಾಕಿಂಗ್ ಮಾಡತ್ತಾರ ಅಂತೇಳಿ. ನಾವು ನೋಡಿವಿ ಹೋದ್ ಸಲ ಹೋದಾಗ ಒಂದಿಷ್ಟು ಅನುಭವಗಳು ಅದು ನಮಗೆ. ಅದೊಂದು ವಾಕಿಂಗ್, ಇದೊಂದು ದೊಡ್ಡ ವಾಕಿಂಗ್ ಎತ್ಕೊಂಡು ಬರೋದು. ಏ ಇದು ಕೂಡ, ಏ ಸುಂದ, ಅದು ಹಾಲು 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 ತರೋದು, ಹಾಲು ತರ್ಬೇಕು ನಾನು.
ಹಾ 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 ಹಾ, ಕೊಡ್ತೀನಿ ಕೊಡ್ತೀನಿ.
ತೋ ಇದು ತೋ, ಈ ಕಡೆ ಐತಿ ಹಿಂದ.
ಹಿಂದ ಅನ್ಬೇಕು, ಈ ಕಡೆ ಅಂದ್ರೆ ಎಕ್ಕಡೆ.
ಹುಚ್ಚಾಗುತ್ತೆ ಹುಚ್ಚ. ಲೈಟ್ ಹಚ್. ಹಾ, ಶಿವ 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 ಶಿವ. ಸ್ವಚ್ಛ ತೊಳೆದಿಲ್ಲ ಅದನ್ನ?
ಇಲ್ಲ.
ಸ್ವಚ್ಛಾಗ ತೊಳೆದಿರ್ಬೇಕು.
ಇಲ್ಲ.
ಹೌದು, ದಿನ ತರ್ತೀವಿ ಇದ್ರಾಗ, ಮತ್ತು ಕೀಟಾಣುಗಳು ಸ್ಟೋರ್ ಹಾಕು. ಹ್ಞೂ, ಪ್ಯೂರ್ ಹಾಲು. ನಾವು ಸಾಲಾಗಿದ್ದಾಗ ಒಂದು ಹಾಡು ಹಾಡ್ತಿದ್ವಿ. ಗುಡುಗುಡು ಮುತ್ತೆ ಬಂದಾನ, ನಮ್ಮ ಸಾಲಾಗ ಇಳ್ದಾನ, ಚಹಾ ಕುಡಿಬೇಡ ಅಂದಾನ, ಹಾಲು ಕುಡಿ ಅಂದಾನ, ಕುಸ್ತಿ ಹಿಡಿ ಅಂದಾನ ಅಂತೆ. ಅದು ನೆನಪತ್ತಿದ್ ಹಾಲು ಹಾಕೊಳ್ಳೋದು ನೋಡಿ. ನೀವು ಹಾಡ್ರಿ ಹಾಡ ಅದನ್ನ.
ಗುಡುಗುಡು ಮುತ್ಯ ಬಂದಾನ, ಗಡಗಡ ಸದ್ದು ಮಾಡ್ಯಾನ, ನಮ್ ಸಾಲಿಗ್ ಬಂದಾನ, ಹಾಲ್ ಕುಡೀರಂದಾನ, ಚಾ ಕುಡಿಬೇಡಂದಾನ, ಹಿಡಿ ಕುಸ್ತಿ ಅಂದಾನ.
ಎಲ್ಲ ಉಲ್ಟಾ ಪಲ್ಟಾ. ನಮ್ಮ ಕಡೆ ಫಸ್ಟ್ ಇಲ್ಲ, ಬರೋಬ್ಬರಿ ಐತ. ಇದ್ರೊಳಗೆ ನನಗೆ ಒಂದು ಸ್ವಲ್ಪ ಹಾಲು ತೆಗೆದು ಚಾ ಮಾಡ, ಹಾಲಿನ ಚಾ ಕುಡಿತೀನಿ ಮತ್ತೆ. ತಿಳಿ ಇಲ್ಲ, ಜಾಸ್ತಿ ಹಾಲು ಹಾಕ್ಬೇಡ. ಎಲ್ಲರಿಗೂ ಟ್ಯಾಬ್ಲೆಟ್ ಮುಂಜಾನೆ, ಮಧ್ಯಾಹ್ನ, ಸಂಜೆಗೆ ತಗೊಂತಾರೆ. ನಮಗೆ ಟ್ಯಾಬ್ಲೆಟ್ ಕೊಟ್ಟಾರ, ಸಂಜೆನ 6 ಗಂಟೆಗೆ ತೊಗೋಬೇಕಂತ. ಈ ಟ್ಯಾಬ್ಲೆಟ್ ಕೊಟ್ಟಾರ. ಇದು ನಂದು ಇದು ನೋಸ್ ಸ್ವಲ್ಪ ಕ್ಲೋಸ್ ಆಗುತ್ತಲ್ಲ, ಅದಕ್ಕಂತೇಳಿ ಸಂಜೆ 6 ಗಂಟೆಗೆ, ಕರೆಕ್ಟಾಗಿ 6 ಗಂಟೆಗೆ ನೋಡಿ ಟ್ಯಾಬ್ಲೆಟ್ ತೊಗೋರಿ ಅಂದ. ಅದೊಂದು ಫಸ್ಟ್ ಟೈಮ್ ನನ್ನ ಲೈಫ್ ಒಳಗೆ ಈ ಥರ ಟೈಮಿಂಗ್ ಕೇಳಿದ್ದು. ಈ ಟ್ಯಾಬ್ಲೆಟ್ನ ಈಗ ತೊಗೊಳಮ್ ನಾವು. ನೀರು ಕೊಡವ. ಅದಕ್ಕೆ ನೀನು ನೀರು ತಂದು ಕೊಟ್ಟೇನ ನನಗೆ? ಅದಕ್ಕಂತ ಕೊಟ್ಟಿಲ್ಲ ನೀನು, ಒಟ್ಟು ಕೊಟ್ಟಂಗೆ ಕೊಟ್ಟು.
ಅದಕ್ಕೆ ಕೊಟ್ಟಿನ.
ಅಯ್ಯೋ ಅಯ್ಯೋ ಅಯ್ಯೋ, ನಿನಗೆ ಗೊತ್ತಿರಲಿ, ಗೊತ್ತು ಕೊಟ್ಟು.
ಅಲ್ಲದ ನೋಡ.
ಕಾಯ್ಕತ್ ಕೂತಿ.
ಅಂಜಿಸ್ತಿದ್ದೇನೆ. ಎಷ್ಟೊತ್ತದ ಬಿಸ್ಕೆಟ್ ತರಾಕ?
ಏ, ಎಷ್ಟ್ ಜನ ಇದ್ರಲ್ಲಿ ನೋಡ್ಲಿಲ್ಲ ನೀ?
ಹೌದಾ? ಪಾಳೆ ಹಚ್ಚಿದ್ದೇನು ಅಂಗಡಿಗೆ ಹೋಗಿ?
ಹ್ಞೂ ಮತ್ತೆ.
ಇಲ್ಲಿ ನಮ್ಮ ಚಾ ಆರು ಹೊತ್ತು ಆಲ್ಮೋಸ್ಟ್. ಚಾ ಆರ್ತಿ ಸುಂತ ಸ್ವಲ್ಪ ಐತಿ, ಜೀವ ಐತಿ. ತಮ್ಮ ತಮ್ಮ ಜಲ್ ತಮ್ಮ. ಹಾಂ, thank you. ನಾನು ನೋಡ್ದಾಗ ಈ ಥರ ಚಾ ಬಿಸ್ಕೆಟ್ ಯಾರೂ ತಿನ್ನಲ್ಲ, ಕುಡಿಯಲ್ಲ. ತೋರಿಸ್ತೀನಿ ನಿಮಗೆ.
<laughs>
ಆ? ಹೆಂಗೆ ತಿಂತಿ?
ಅದು ಒಬ್ರೊಬ್ರ ತಿನ್ನೋ ಸ್ಟೈಲ.
ಅಂದ್ರ ಆಲ್ಮೋಸ್ಟ್ ಎಲ್ಲ ಅದ್ರಾಗ ಎದ್ದು ಬಿಡ್ತಾಳೆ ಚಾದಾಗ. ಫಸ್ಟಿಗೆ ಒಂದು ಸ್ವಲ್ಪ ಚಾ ಕುಡಿತಾಳೆ, ಆಮೇಲೆ ಎದ್ದಿ ಕಲಿಸಿ ತಿಂದ್ಬಿಡೋದು. ನನಗೆ ಇಷ್ಟ ಆಗಲ್ಲ. ಹಂಗೆ ಮಾಡ್ತಾರೆ ಭಾಳ ಮಂದಿ. ಬಂತು ನಮ್ಮ ಊಟ ಬಂತು. ಇವತ್ತು ಏನು ಮಾಡಿತ್ತು? ಇದೇನೋ ತಂದ್ವಲ್ಲ ಇವತ್ತು.
ಪಾಪ ಒಂದು ಆಮ್ಲೆಟ್ ಮಾಡ್ತಾನೆ.
ಸೋಯಾಬೀನ್.
ಕೊತ್ತಂಬರಿ ಒಂದ ತತ್ತೈತಿ, ಅರ್ಧ ಅರ್ಧ ಮಾಡ್ಕೋಣ.
ಇಲ್ಲಿನೇ ಮಾಡ್ಕೋ ಸಾಕು. ಅಡ್ಡೆ ನಾ ಅನ್ಕೊಂಡಿದ್ದೆ. ಓಕೆ, ಇಲ್ಲಿ ಐತಿ. ಓ, ನಾ ಭಾಳ ದಿನ ಆಯ್ತು ಇದು ತಿಂದು. ಬಿಸಿ ಬಿಸಿ ರೊಟ್ಟಿ ಜೊತೆ ಮಸ್ತ್ ಆಗತ್ತೆ. ಕಾಣಕತ್ರು ಮಸ್ತ್ ಐತಿ. ಹಾಂ, ವೆಜಿಟೇರಿಯನ್ ಸುಮ್ಮ ಇದನ್ನು ಚಿಕನ್ ಅನ್ಕೊಂಡು ತಿಂದ್ಬಿಡೋದು. ಗೊತ್ತಾಗಲ್ಲ, ಚಿಕನ್ ಕೊಡೋದು ತಿಂದ್ಬಿಡೋದು ಸುಮ್ಮ ಕಣ್ಮುಚ್ಚೆ ಶ್ರಾವಣ ಮಾಸದಾಗ. ಎಸ್, ವ್ಲಾಗು ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಳಗೆ. Love you all, take care, bye.